ಬ್ರಹ್ಮಾಸ್ತ್ರ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಎರಡು ಕುಟುಂಬಗಳ ಜಮೀನು ವಿವಾದ ಅಂತ್ಯ ಸಂಸ್ಕಾರ ಮಾಡುವ ವಿಷಯದಲ್ಲಿ ಹೈಡ್ರಾಮಾ ಗುರುವಾರ ತಾಲೂಕಿನ ಪುಲಗೂರುಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಾಸರ್ಲಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ವಯಸ್ಸಾದ ವೃದ್ಧೆ ಸುಬ್ಬಮ್ಮ, 108 ವರ್ಷ ಸಾವು. ತನ್ನ ಗಂಡನ ಪಕ್ಕ ಅಂತ್ಯ ಸಂಸ್ಕಾರಕ್ಕೆ ಜಮೀನು ವ್ಯವಹಾರ ಗಲಾಟೆಗಳಿಂದ ರಸ್ತೆಯಲ್ಲಿಯೇ ಹೈಡ್ರಾಮಾ ನಡೆದಿದ್ದು, ದಾಸಾರ್ಲಹಳ್ಳಿ ಗ್ರಾಮದಲ್ಲಿ ತಲೆ ತಗ್ಗಿಸುವಂತಹ ಘಟನೆಯೊಂದು ನಡೆದಿದೆ. ದಾಸಾರ್ಲಹಳ್ಳಿ ಗ್ರಾಮದ ದ ಮುನಿಸ್ವಾಮಿರವರಿಗೆ ಇಬ್ಬರು ಹೆಂಡತಿಯರು. ಮೊದಲನೆಯವರು ವೆಂಕಟಮ್ಮ, ಎರಡನೆಯವರು ಸುಬ್ಬಮ್ಮ. ಮೊದಲನೆಯ ಹೆಂಡತಿಗೆ ಮಕ್ಕಳು ಇರಲಿಲ್ಲ. ಎರಡನೇ ಹೆಂಡತಿಗೆ ಮೂವರು ಮಕ್ಕಳು. ಅದರಲ್ಲಿ ಕರಿಪ್ಪಾರೆಡ್ಡಿ, ನಾರಾಯಣಸ್ವಾಮಿ, ರೆಪ್ಪಾರೆಡ್ಡಿ, ಸುಬ್ಬಮ್ಮ ಎಂಬುವರು ಗುರುವಾರ ಮೃತಪಟ್ಟಿದ್ದು, ಅಂತ್ಯ ಸಂಸ್ಕಾರಕ್ಕೆ ಎಲ್ಲ ಸಿದ್ಧತೆ ಮಾಡಿಕೊಂಡಿದ್ದರು. ಹಿಂದೂ ಸಂಪ್ರದಾಯದ ಪದ್ಧತಿ ಪ್ರಕಾರ ಹೆಂಡತಿ ಮೃತಪಟ್ಟರೆ ತನ್ನ ಗಂಡನ ಪಕ್ಕದಲ್ಲೇ ಹಾಕಬೇಕೆನ್ನುವುದು ಪದ್ಧತಿ. ಆದರೆ ಸುಬ್ಬಮ್ಮ ಎಂಬುವವರು ಎರಡನೇ ಹೆಂಡತಿ ಆಗಿರುವುದರಿಂದ ಮೊದಲನೇ ಹೆಂಡತಿ ಸಂಬಂಧಿಯವರು ಗಂಡನ ಗೋರಿಯ ಪಕ್ಕದಲ್ಲಿ ಅಂತ್ಯ ಸಂಸ್ಕಾರ ಮಾಡಿಸುವುದಿಲ್ಲ ಎಂದು ಆಕ್ಷೇಪ ವ್ಯಕ್ತಪಡಿಸಿದ ಕಾರಣ ಸುಮಾರು ಗಂಟೆಗಳ ಕಾಲ ಹೈಡ್ರಾಮಾ ನಡೆಯಿತು. ತಮ್ಮ ಜಮೀನು ವಿಚಾರ ನ್ಯಾಯಾಲಯದಲ್ಲಿದ್ದು ಪರಿಹಾರ ಆಗುವವರೆಗೂ ನಾವು ಅಂತ್ಯ ಸಂಸ್ಕಾರ ಮಾಡಲು ಬಿಡುವುದಿಲ್ಲವೆಂದು ಪಟ್ಟು ಹಿಡಿದಿದ್ದರು. ನಂತರ ಎಸಿರವರ ಆದೇಶದ ಮೇರೆಗೆ ಸ್ಥಳಕ್ಕೆ ಧಾವಿಸಿದ ತಾಲೂಕು ದಂಡಾಧಿಕಾರಿಗಳು ಜಿಎನ್ ಸುಧೀಂದ್ರರವರು ಮಧ್ಯ ಪ್ರವೇಶಿಸಿ ಎರಡೂ ಕಡೆಯವರೆಗೂ ಮನವೊಲಿಸಿ ಅಂತ್ಯ ಸಂಸ್ಕಾರ ಮಾಡಲು ಅನುಮತಿಸಿದರು. ಈ ಸಮಯದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಗೌನಿಪಲ್ಲಿ ವೃತ್ತದ CI Shivakumar, Rayalpadu PSI Yogesh, Gounipalli PSI Rama ಹಾಗೂ ಪೊಲೀಸ್ ಸಿಬ್ಬಂದಿ ಸೂಕ್ತ ಬಂದೋಬಸ್ತ್ ಕಲ್ಪಿಸಲಾಗಿತ್ತು.